ಓಂ ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈ ವೇದೈ ಸಾಂಗಪದಕ್ರಮೋಪನಿಷದೈ ಗಾಯಂತಿ ಯಂ ಸಾಮಗಾ ಜ್ಞಾನಾವಸ್ಥತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯೇಷಾಂತಂ ನ ವಿದುಸುರ ಸುರಗಣ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಸದ್ಹೃದಯ ಮಂದಿರ ಸ್ಥಾಪಿಸಿಕೊಂಡು ಜಗದಾದ ವಂದ್ಯ ಜಗದ್ಗುರು ಅದ್ವೈತ ಸಾರ್ವ ಚಕ್ರವರ್ತಿ ಸಕಲ ಮತೋದ್ಧಾರಕರಾದ ಸಿದ್ಧಾವಳಿತೇಶ್ವರ ಚರಣಾರವಿಂದ ಅನಂತ ಅನಂತ ಕೋಟಿ ದೇವ ಸಲ್ಲಿಸಿ ಯಾವ ಈ ಜ್ಞಾನ ವೇದಿಕೆ ಮೇಲೆ ಸುಖಾಸೀನರಾದ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಶ್ರೀ basavgopal ಮಹಾಸ್ವಾಮೀಜಿಯವರ ಚರಣಾರವಿಂದದಲ್ಲಿ ಭಕ್ತಿ ಪ್ರಾಣ ಸಲ್ಲಿಸಿ, ಅದೇ ರೀತಿಯಾಗಿ ಜ್ಞಾನ ವೇದಿಕೆಯಲ್ಲಿ ಆಗಮಿಸಿರ್ತಕ್ಕಂಥ ಹಿರಿಯರು, ಗಣ್ಯ ವ್ಯಕ್ತಿಗಳು, ಇನ್ನುಳಿದ ನಮ್ಮ ಶರಣರಾದಂಥವರು, ಅವರೆಲ್ಲರಿಗೂ ವಂದನೆ ತಿಳಿಸಿ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಶರಣು ಶರಣ ತಮ್ಮೆಲ್ಲರಿಗೂ ಶರಣ ತಿಳಿಸುತ್ತಾ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಭಗವದ್ಗೀತೆಯಲ್ಲಿ ಹೇಳ್ತಕ್ಕಂಥ ಮಾತು ನಮ್ಮ ಕಲಿಯುಗದಲ್ಲಿ ಸತ್ಯ ಅನ್ನುವಂಥ ತಿಳಿಸ್ತಕ್ಕಂಥ ನಮ್ಮ ಪೂಜ್ಯರೇ ಈಗ ನಮಗೆಲ್ಲರ ಕಣ್ಣಾರ ಮುಂದಲ್ಲಿ ಕಾಣ್ತಾ ಇದ್ದಾರೆ. ಏನಂತ ಕೇಳಿದ್ರೇನೆ, ಅವಾಗೂ ದ್ವಾಪರಯುಗದಲ್ಲಿ ಭಗವಂತ ನುಡಿದ ಮಾತು ಏನಂತ ಕೇಳಿನ, ಗ್ಲಾನಿರ್ಭವತಿ ಭಾರತ, ಏ ಭಾರತ, ಏ ಅರ್ಜುನ, ನಾನು ಯುಗ ಯುಗಗಳಲ್ಲಿ ಅವತರಿಸುತ್ತೇನೆ, ಆ ಅವತಾರದಲ್ಲಿ ಹಲವು ರೀತಿಯಾಗಿ ಬರುತ್ತೇನೆ ಅಂತ ಹೇಳ್ಯಾರ ಅವರು. ಇದೇ ರೀತಿ ಅಂತ ಹೇಳಲಿಲ್ಲ, ಹಲವು ರೀತಿಯಾಗಿ ನಾನು ಬರುತ್ತೇನೆ. ಅದನ್ನು ಗುರುತ ಹಿಡ್ತಕ್ಕಂಥ ಭಕ್ತರಲ್ಲಿ ವಿಶೇಷವಾದಂಥದ್ದು ಅಂತ, ಭಕ್ತರಲ್ಲಿ ಅದನ್ನು ಗುರುತನ್ನು ಇಳಿಸಲಿಕ್ಕೆ ವಿಶೇಷವಾದಂಥದ್ದು ಏನಂತ ಕೇಳಿನೇ, ನಾ ಹಲವಾರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ, ಆದರೆ ಮಹಾತ್ಮರ basavgopal ಸ್ವಾಮೀಜಿಯವರ ಪ್ರತಿಯೊಂದು ಕಾರ್ಯಕ್ರಮದ ಅಕಸ್ಮಾತಾಗಿ ನಾನು ಬಿಡುವ ಸಮಯದಲ್ಲಿ ಪಾಲ್ಗೊಂಡಾಗ ಅದು ಏನಂತ ಕೇಳಿದ್ರೆ, ಅವಾಗ ಹೇಳಿದ ಕೃಷ್ಣ ಇವತ್ತು ವಿಚಿತ್ರ ವಿಚಿತ್ರವಾಗಿ ರೂಪವನ್ನು ತೊಟ್ಟು ಬರ್ತಾ ಇದ್ದೇನೆ ಅನ್ನೋಂಥ ಮಾತಾ ಸತ್ಯ. ಯಾಕಂತ ಕೇಳಿದ್ರೆ, ಈ ಕಲಿಯುಗದಲ್ಲಿ ಸ್ವಲ್ಪ ಏನಾರ ದೇವಸ್ಥಾನಗಳಿಗೆ ಕೈ ಮುಗಿಬಹುದು, ಯಾಕಂದ್ರೆ ಅದು ಮಾತಾಡೋದಿಲ್ಲ, ಆ ದೇವ್ರ ಮುಂದೆ ಮಾತಾಡೋದಿಲ್ಲ, ಹೋಗಿ ಯಾರು ನೋಡುದಿಲ್ಲ, ಅಲ್ಲಿ ಹೋಗಿ ಬಾಗಬಹುದು ಈ ಮನುಷ್ಯ ಕರಿತಲ್ಲಿ ಮನುಷ್ಯ ಈ ಕಲಿಯುಗದಲ್ಲಿ. ಆದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕನಿಷ್ಠ ಇಲ್ಲ ಅಂದ್ರೆ 10,000ರಿಂದ 20,000 ತನಕ ಈ ಜನ ಕೂಡ್ತೈತೆ, ಸುಮ್ಮನೆ ಅಲ್ಲ. ಆ ಭಗವಂತನ ಅವತಾರ ಅಂತ ತಿಳ್ಕೊಂಡು ಅದಕ್ಕೆಲ್ಲರೂ ಪಾಲ್ಗೊಳ್ತಾರೆ, ಎಲ್ಲರೂ ಅದಕ್ಕೂ ಶರಣಾಗ್ತಾರೆ. ಸುಮ್ಮ ಸುಮ್ಮ ಅಲ್ಲ ಅದು. ಅಂತ ಮಹಾತ್ಮರಾಗಬೇಕಾದ್ರೆ ಅದು ಹಿಂದಿನ ಜನ್ಮಾಂತರದಲ್ಲಿ ಅದಕ್ಕೊಂದು ಯಾವ್ದಕ್ಕೆ ನಾವು ಉಪನಿಷತ್ತು ಒಂದು ಸುಂದರ ಮಾತು ಹೇಳ್ತದೆ. ಏನಂತ ಕೇಳಿದ್ರೆ, ನಾವು ಎಲ್ಲರೂ ಹೇಗೆ ಬಂದವು ಅಂದರೆ ನಮ್ಮ ಕರ್ಮಾನುಸಾರ ಬಂದಿದ್ದೇವೆ. ಭಗವಂತ ಬರಬೇಕಾದ್ರೆ ಹೇಳಿ ಬರ್ತಾನಂತ. ಭಗವಂತ ಹೇಳಿ ಬಂದು ಜಗತ್ತಿನಲ್ಲಿ ಉಪದೇಶ ಮಾಡಿ ತನ್ನ ಭಕ್ತನ ಉದ್ಧಾರ ಮಾಡಲಿಕ್ಕೆ ಬರ್ತಕ್ಕಂಥ basavgopal ಸ್ವಾಮಿಗಳು. ಅದಕ್ಕಾಗಿ ಪುಣ್ಯಾತ್ಮರೇ, ಬಂಧುಗಳು ಬಂದುಂಡುಗೋ ಹೋರಯ್ಯ ಭವಬಂಧನ ಕಳೆಯಲಾರರಯ್ಯ. ಈ ನಮ್ಮ ಏನೈತಿಲ್ಲ ಬಂಧುಗಳದವರೆಲ್ಲ ಇವರು ಬಂದು ಊಟ ಮಾಡಿ ಹೌದಪ್ಪ ಅಂತೇಳಿ ನಕ್ ಹೋಗಿ ಬಿಡೋರಷ್ಟೇ ಇವರು. ಆದ್ರೆ ನಮ್ಮ ಭವಬಂಧನ ಅಂತಾರೆ. ಈ ಭವಬಂಧನ ದುಃಖ ಅನ್ನುವಂಥದ್ದು ಏನದಲ್ಲ, ಆ ದುಃಖನ ಹರಿಸ್ತಕ್ಕ ಬಂದಂಥ ಮಹಾತ್ಮ ಯಾರು ಇದ್ರ ಅಂತ ಹೇಳಿ basavgopal ಮಹಾಸ್ವಾಮಿಯವರು. ಯಾಕಂತ ಕೇಳಿದ್ರೆ ಇನ್ನುಳಿದ ದೇವರ ಹತ್ರ ಹೋದಾಗ ಮಾತಾಡೋದಿಲ್ಲ, ಏನಂತ ಕೇಳುದಿಲ್ಲ, ನೀ ಯಾಕೆ ಬಂದಪ್ಪ ಅನ್ನೋದಿಲ್ಲ, ನೀ ಕಾಯಿ ಹೊಡೆದ್ರೆ ಕಾಯಿ ಹೊಡಿಸ್ಕೊತಾವ, ಕೈ ಮಾಡಿದ್ರೆ ಕೈ ಮಾಡಿಸ್ಕೊತಾವ, ಸುಮ್ಮನೆ ಇರ್ತಾವ. ಆದ್ರೆ ನಮ್ಮ basavgopal ಸ್ವಾಮಿಗಳು ಹೇಳ್ತಕ್ಕ ಒಂದೇ ಒಂದು ಮಾತ, ನೀವು ಧ್ಯಾನ ಮಾಡ್ರಿ, ಓಂ ನಮಃ ಶಿವಾಯ ಗೋಪಾಲ ಮಹಾಸ್ವಾಮಿ ಅನ್ನುವಂಥ ಶಬ್ದವನ್ನ ಯಾರೆಲ್ಲ ಹೃದಯದಿಂದ ಯಾರು ಸರಿಸ್ಮರಣೆ ಮಾಡುತ್ತಾರೋ ಅವರೆಲ್ಲ ಇದ್ದಾನೆ ಅಂತ ಹೇಳ್ತಾರೆ. ಅವ್ರು ನಾವು ನಿಮ್ಮ ಹತ್ತಿರ ಇರುತ್ತೆ ಅಂತ ಹೇಳ್ತಾರೆ. ಅವಾಗ ನಾವು ಪುರಾಣಗಳಲ್ಲಿ ಕೇಳ್ತಾ ಬಂದೇವಿ. ಏನಂತ ಕೇಳಿದ್ರೆ, ಹಿಂದೂ ಅವ್ರು ಪವಾಡ ಮಾಡ್ರು, ಇವ್ರು ಪವಾಡ ಮಾಡ್ರು, ಅವ್ರ ಭಕ್ತರು ಉದ್ಧಾರ ಮಾಡಿದ್ರು ಅನ್ನುವಂಥ ಮಹತ್ ಕೇಳ್ತೇವೆ. ಆದ್ರೆ ಈ ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೀವಿ ಬಸವ ಮಹಾಗೋಪಾಲ ಸ್ವಾಮಿಗಳು. ಈ ಪ್ರತ್ಯಕ್ಷವಾಗಿ ಯಾರ ಅಂತಃಕರಣ ಸುದ್ದಿಯಿಂದ ಹೇ ಪರಮಾತ್ಮ, ಹೇ basavgopal ಸ್ವಾಮಿ ಅಂತೇಳಿ ಯಾರು ನೆನೆಸುತ್ತಾರೋ ಅವ್ರ ಕಣ್ಣು ಮುಂದೆನೇ ಇರ್ತಾನೆ. ಯಾಕೆ ಕರೆದಿದ್ದೀರಿ, ನನ್ನಿಂದ ಏನಾಗಬೇಕಾಗಿ ಅಂತೇಳಿ ಆಶೀರ್ವಾದ ಮಾಡ್ತಕ್ಕಂಥ ಭಗವಂತ ಅಂತ ಏನ basavgopal ಮಹಾಸ್ವಾಮಿಯವರು. ಯಾಕಂತ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥ ಮಹಾತ್ಮರು ಅವರು ఏ ರೀತಿ ಇರ್ತಾರೆ ಅಂತ ಗೊತ್ತಿಲ್ಲ. ಒಂದು ತೆಲುಗುದ ಬಹಳ ಸುಂದರ ಮಾತದ. ಏನಂತ ಕೇಳಿನ, ಉಪ್ಪು ಕರ್ಪೂರ ನುಂಡು, ಉಪ್ಪು ಕರ್ಪೂರ ನುಂಡು ಒಕ್ಕ ಪೋಲಿಕಲು ಚೂಡು ಚೂಡುರ ವಿಶ್ವದಿ ರಾಮ ವಿಷಯ ಬೀರ ಅಂತ ತೆಲುಗು ಸಾಹಿತ್ಯದಲ್ಲಿ ಹೇಳ್ತಿದ್ದಾರೆ. ಅದಕ್ಕೆ ಏನಂತ ಕೇಳಿದ್ರೆ, ನೋಡಲಿಕ್ಕೆ ನಮಗೆ ನಿಮಗೆ ಈ ಮನುಷ್ಯ ಶರೀರ ತೊಟ್ಟುಕೊಂಡು ಬಂದಂಥ ಗೋಪಾಲ ಮಹಾಸ್ವಾಮಿಗಳು, ಇದು ವಿಶೇಷ ಏನಂತ ಕೇಳಿದ್ರೆ ಅವರ ವಾಕ್ಯ ಚತುರತೆ. ಆ ಭಗವಂತ ಕೊಟ್ಟಂಥ ಆ ವಾಕ್ಯದಲ್ಲಿ ಸತ್ಯವಾದಂಥದ್ದು. ಅದಕ್ಕೆ ನಾವೆಲ್ಲರೂ ಏನಂತೀವಿ, ಕರಿಬಾಯಿ ಅಂತ ನಾವು ಅಂತೀವಿ. ಅದು ಕರಿಬಾಯಿ ಅಲ್ಲ, ಸತ್ಯದ ಬಾಯಿ, ಸತ್ಯದ ನುಡಿ, ಸತ್ಯ ಸಂಕಲ್ಪವನ್ನು ಮಾಡ್ತಕ್ಕಂಥ ಭಕ್ತರಲ್ಲಿ ಆಶೀರ್ವಾದ ಮಾಡ್ತಕ್ಕಂಥ ಆ ಸತ್ಯದ ನುಡಿ ನಮ್ಮ ನಿಮ್ಮೆಲ್ಲರ ಕುರಿತು ಅದು ಆಶೀರ್ವಾದ ಮಾಡಲಿಕ್ಕೆ ಬಂದಂಥ ಆ ವ್ಯಕ್ತಿ ಇದ್ದಿದ್ದಾನೆ. ಆ ವ್ಯಕ್ತಿ ಯಾರು ನಂಬಿ ಕರೆದರೆ ಓ ಎನ್ನನು, ನಂಬದೆ ನಚ್ಚದೆ ಕರೆದರೆ ಓ ಎನ್ನಲಾರನಂತ ಮಹತ್ತನ ಯುಕ್ತಿಯಂತೆ ಆ ಪರಮಾತ್ಮ ಅವತಾರ ಆಗ್ಯದ. ಆ ಅವತಾರದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಅದನ್ನು ಸ್ಮರಣೆ ಮಾಡಿ ನಾವೆಲ್ಲ ಉದ್ಧಾರ ಆಗೋಣ ಎನ್ನುವಂಥ ಮಾತನ್ನು ತಿಳಿಸುತ್ತಾ, ಇನ್ನೇ ಕಾರ್ಯಕ್ರಮಗಳು ಹಲವಾರು ಇದ್ದಿದ್ದಾವೆ. ನನಗೂ ಅವಕಾಶ ಆದಂಥ ಕೊಟ್ಟಂಥ ಈ ಸಂಸ್ಥೆಯಿಂದ, ಈ ಸಂಸ್ಥೆ ಇರ್ತಕ್ಕಂಥ ಭಕ್ತರಿಂದ ಅವರೆಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತನಾಡಲಿಕ್ಕೆ ಅವಸರ ಕೊಂಡಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.